ಏಕಕಾಲಕ್ಕೆ ಪ್ರಯಾಗ್ರಾಜ್ನಿಂದ ಬಿಜೆಪಿ ಟಿಕೆಟ್ ಹಾಗೆಯೇ ಅಮೇಥಿಯಿಂದ ಕಾಂಗ್ರೆಸ್ ಟಿಕೆಟ್ಗಾಗಿ ಲಾಬಿ ನಡೆಸಿದ್ದ ಮತ್ತು ಅದೇ ಹೊತ್ತಿಗೆ ಬಿಎಸ್ಪಿಯಿಂದ ಟಿಕೆಟ್ ಆಫರ್ ಅನ್ನು ಪಡೆದಿದ್ದ ಹೆಸರಾಂತ ಶಿಕ್ಷಕ ಈಗ ಆಮ್ ಆದ್ಮಿ ಆಗ್ಬಿಟ್ಟಿದ್ದಾರೆ. ತಮ್ಮ ಪಾಠದ ಶೈಲಿಯಿಂದಲೇ ಉತ್ತರ ಭಾರತದಲ್ಲಿ ಭಾರೀ ಖ್ಯಾತಿ ಗಳಿಸಿರುವ ಈ ಶಿಕ್ಷಕ ಈಗ ಕೇಜ್ರಿವಾಲ್ರನ್ನ ತಮ್ಮ ನಾಯಕ ಅಂತ ಸ್ವೀಕರಿಸಿದ್ದಾರೆ. ಒಂದು ಗಂಟೆಯಲ್ಲೇ ತಮ್ಮ ರಾಜಕೀಯ ನಿಷ್ಠೆ ಬದಲಿಸುವ ಈ ಕಾಲದಲ್ಲಿ ನಾನ್ ಯಾಕೆ ಸಿದ್ಧಾಂತಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು ಅಂತ ಮುಲಾಜಿಲ್ಲದೆ ಕೇಳುವ ಶಿಕ್ಷಕ ಇವರು. ಈಗ ಇವರು ಆಮ್ ಆದ್ಮಿ ಪಕ್ಷದ ತೆಕ್ಕೆಗೆ ಸೇರಿದ್ದಾರೆ. ಜನಪ್ರಿಯ ಯುಪಿಎಸ್ಸಿ ತರಬೇತುದಾರ ಶಿಕ್ಷಕ ಅವಧ್ ಓಜಾ ಆಮ್ ಆದ್ಮಿ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಕಾಂಗ್ರೆಸ್ ಹೋಗ್ತಾರೋ ಬಿಜೆಪಿ ಹೋಗ್ತಾರೋ ಅನ್ನೋ ಚರ್ಚೆ ನಡುವೆನೇ ಅವಧ್ ಓಜಾ ಆಮ್ ಆದ್ಮಿ ಪಕ್ಷ ಸೇರ್ಕೊಂಡಿದ್ದಾರೆ. ಓಜಾ ಸರ್ ಅಂತಾನೆ ಜನಪ್ರಿಯರಾಗಿರುವ ಉತ್ತರ ಪ್ರದೇಶದ ಗೋಂಡಾದಲ್ಲಿನ ಯುಪಿಎಸ್ಸಿ ಶಿಕ್ಷಕ ಅವಧ್ ಓಜಾ ಸೋಮವಾರ ದಿಲ್ಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಸೇರ್ಪಡೆಯಾದರು. ಆಮ್ ಆದ್ಮಿ ಪಕ್ಷದ ರಾಷ್ಟ್ರೀಯ ಸಂಚಾಲಕ ಅರವಿಂದ್ ಕೇಜ್ರಿವಾಲ್ ಹಾಗೂ ಹಿರಿಯ ನಾಯಕ ಮನೀಶ್ ಸಿಸೋಡಿಯಾ ಅವರೊಂದಿಗೆ ಆಮ್ ಆದ್ಮಿ ಪಕ್ಷದ ಕಚೇರಿಗೆ ತಲುಪಿದ ಅವಧ್ ಓಜಾ ಅವರಿಬ್ಬರ ಸಮ್ಮುಖದಲ್ಲಿ ಪಕ್ಷಕ್ಕೆ ಸೇರ್ಪಡೆಯಾದರು. ಪಕ್ಷಕ್ಕೆ ಸೇರ್ಪಡೆಯಾದ ನಂತರ ರಾಜಕೀಯಕ್ಕೆ ಪ್ರವೇಶಿಸುವ ಮೂಲಕ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡೋಕೆ ತಮಗೆ ಅವಕಾಶ ನೀಡಿದ ಕೇಜ್ರಿವಾಲ್ ಹಾಗೂ ಸಿಸೋಡಿಯಾ ಸೇರಿದಂತೆ ಆಮ್ ಆದ್ಮಿ ಪಕ್ಷದ ನಾಯಕತ್ವಕ್ಕೆ ಅವಧ್ ಓಜಾ ಧನ್ಯವಾದ ಸಲ್ಲಿಸಿದ್ರು. ರಾಜಕೀಯ ಪ್ರವೇಶಿಸಿದ ನಂತರ ಶೈಕ್ಷಣಿಕ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸೋದು ತಮ್ಮ ಪ್ರಮುಖ ಆದ್ಯತೆ ಅಂತ ಅವರು ಹೇಳಿದ್ರು.
सबसे पहले मैं आम आदमी पार्टी और आम आदमी पार्टी के सर प्रमुख अरविंद केजरीवाल जी, मनीष सिसोदिया जी, सबको सहृदय से धन्यवाद देता हूं कि उन्होंने मुझे राजनीति में आकर शिक्षा के लिए काम करने का अवसर दिया है। शिक्षा एक ऐसा माध्यम है जो परिवार, समाज और राष्ट्र की आत्मा है। जितने भी देश दुनिया में महान हुए, उनकी पृष्ठभूमि में कहीं ना कहीं शिक्षा का योगदान रहा। तो मैं आज अपनी इस राजनीतिक पारी की शुरुआत पर आप सबसे ये बात साझा करना चाहता हूं। जैसा कि हमारे नेता मनीष सिसोदिया जी ने कहा कि अगर मुझे राजनीति और शिक्षा में से कुछ चुनना हो तो मैं निश्चित तौर पर शिक्षा को चुनूंगा। ऐसा ही कुछ उद्देश्य मेरा भी है और राजनीति में आकर शिक्षा का विकास मेरा सर्वोत्तम उद्देश्य है।
ಅವಧ್ ಓಜಾ ಲಕ್ಷಾಂತರ ಯುವಕರಿಗೆ ಉತ್ತಮ ಶಿಕ್ಷಣ ನೀಡುವ ಮೂಲಕ ಅವರನ್ನ ಉದ್ಯೋಗಿಗಳನ್ನಾಗಿಸಿ ಉತ್ತಮ ಜೀವನ ನಡೆಸುವಂತೆ ಮಾಡಿದ್ದಾರೆ. ಅವರು ರಾಜಕೀಯವನ್ನ ಪ್ರವೇಶ ಮಾಡಿರೋದ್ರಿಂದ ದೇಶದ ಶೈಕ್ಷಣಿಕ ವಲಯಕ್ಕೆ ಲಾಭ ಆಗಲಿದ್ದು, ದೇಶದ ಅಭಿವೃದ್ಧಿಗೆ ದೊಡ್ಡ ಪ್ರಮಾಣದಲ್ಲಿ ನೆರವು ದೊರೆಯಲಿದೆ ಅಂತ ಅರವಿಂದ್ ಕೇಜ್ರಿವಾಲ್ ಶ್ಲಾಘಿಸಿದ್ರು.
अवध ओझा जी शिक्षा के क्षेत्र में इस देश का जाना माना नाम है, जिन्होंने लाखों करोड़ों युवाओं को, बच्चों को शिक्षा दी, रोज़गार के लिए तैयार किया, प्रेरणा दी। न केवल शिक्षा, मैं इनके वीडियो देखता हूँ जिसमें वो अलग अलग तरह से युवाओं को एक अच्छा जीवन जीने के लिए भी प्रेरणा देते हैं।
उनके आने से अभी तक जब भी किसी नेता को हम ज्वाइन कराते हैं तो हम कहते हैं इनके आने से आम आदमी पार्टी मजबूत होगी। आज अवध ओझा जी के लिए मैं कहना चाहता हूं कि इनके आने से देश में शिक्षा मजबूत होगी, क्योंकि आम आदमी पार्टी शिक्षा के क्षेत्र में सबसे ज़्यादा काम कर रही है और आम आदमी पार्टी के ज़रिए जब ये शिक्षा में काम करेंगे तो देश की शिक्षा मजबूत होगी और राष्ट्र निर्माण में शिक्षा का सबसे बड़ा महत्व है, तो राष्ट्र निर्माण मजबूत होगा एक तरह से।
ಗೋಂಡಾದಲ್ಲಿ ಜನಿಸಿದ ಅವಧ್ ಓಜಾರ ತಾಯಿ ವಕೀಲೆ, ತಂದೆ ಪೋಸ್ಟ್ ಮಾಸ್ಟರ್ ಆಗಿದ್ರು. ಅವರು ಗೋಂಡಾದ ಫಾತಿಮಾ ಶಾಲೆಯಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಪೂರೈಸಿದ್ರು. ಓಜಾ ಅವರ ಪೋಷಕರು ತಮ್ಮ ಪುತ್ರ ವೈದ್ಯನಾಗಬೇಕು ಅಂತ ಬಯಸಿದ್ರು. ಆದ್ರೆ ಓಜಾ ಮಾತ್ರ ತಾನು ಯುಪಿಎಸ್ಸಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಐಎಎಸ್ ಅಧಿಕಾರಿ ಆಗಬೇಕು ಅಂತ ಕನಸನ್ನ ಕಂಡಿದ್ರು. ಆದ್ರೆ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗೋಕೆ ಅವರಿಗೆ ಸಾಧ್ಯ ಆಗಿರ್ಲಿಲ್ಲ. ಯುಪಿಎಸ್ಸಿ ಪರೀಕ್ಷೆಯಲ್ಲಿ ತೇರ್ಗಡೆಯಾಗೋಕೆ ವಿಫಲಗೊಂಡು ಮನೆಯಿಂದ ಹೊರದಬ್ಬಿಸಿಕೊಂಡ ಓಜಾ ನಂತರ ತರಬೇತಿ ಸಂಸ್ಥೆಯೊಂದರಲ್ಲಿ ಇತಿಹಾಸ ಬೋಧಿಸುವ ಅವಕಾಶ ಪಡೆದ್ರು. 2005ರಲ್ಲಿ ದಿಲ್ಲಿಗಾಗಮಿಸಿದ ಓಜಾ ರಾಷ್ಟ್ರ ರಾಜಧಾನಿಯಲ್ಲಿನ ಮುಖರ್ಜಿ ನಗರ್ ಪ್ರದೇಶದಲ್ಲಿ ಯುಪಿಎಸ್ಸಿ ತರಬೇತಿ ಸಂಸ್ಥೆಯನ್ನ ತೆರೆದ್ರು. ಹೊಸದಿಲ್ಲಿಯಲ್ಲಿನ ಹಲವಾರು ಪ್ರಖ್ಯಾತ ಐಎಎಸ್ ತರಬೇತಿ ಸಂಸ್ಥೆಗಳಲ್ಲಿ ಬೋಧಕರಾಗಿ ಕೆಲಸ ಮಾಡಿರುವ ಓಜಾ 2019ರಲ್ಲಿ ಐಕ್ಯೂಆರ್ ಐಎಎಸ್ ಅಕಾಡೆಮಿಯನ್ನ ಸ್ಥಾಪಿಸಿದ್ರು. ಇತ್ತೀಚೆಗೆ ಲಲ್ಲನ್ ಟಾಪ್ ಮಾಧ್ಯಮದ ಜೊತೆ ಮಾತಾಡ್ತಾ ರಾಹುಲ್ ಗಾಂಧಿ ಈಗ ಪ್ರಧಾನಿ ಮೋದಿಗಿಂತ ಹೆಚ್ಚು ಜನಪ್ರಿಯ ನಾಯಕರು ಅಂತ ಓಜಾ ಹೇಳಿದ್ರು. ಅವಧ್ ಓಜಾ ಅವರ ಈ ಹೇಳಿಕೆ ಎಲ್ಲರನ್ನೂ ಆಶ್ಚರ್ಯಕ್ಕೆ ತಳ್ಳಿತ್ತು. ಈ ಹಿಂದೆ ಬಿಜೆಪಿ ನಾಯಕರ ಜೊತೆ ಕಂಡು ಬಂದಿದ್ದ ಓಜಾ ಸರ್ ಇದ್ದಕ್ಕಿದ್ದಂತೆ ರಾಹುಲ್ ಗಾಂಧಿ ಪರ ಬ್ಯಾಟಿಂಗ್ ಮಾಡಿದ್ರು. ಉತ್ತಮ ನಾಯಕ ಯಾರು, ನರೇಂದ್ರ ಮೋದಿನ ಅಥವಾ ರಾಹುಲ್ ಗಾಂಧಿನ ಅನ್ನೋ the Lallan top ಸಂಪಾದಕ ಸೌರಭ್ ದ್ವಿವೇದಿ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವಧ್ ಓಜಾ ನರೇಂದ್ರ ಮೋದಿ ಉತ್ತಮ ನಾಯಕರಾಗಿದ್ರು, ಈಗ ರಾಹುಲ್ ಗಾಂಧಿ ಅಂತ ಉತ್ತರಿಸಿದ್ರು. ಇದಾದ ನಂತರ ಈಗ ನೀವು ಕಾಂಗ್ರೆಸ್ನಿಂದ ಟಿಕೆಟ್ ಕೇಳ್ತಿದ್ದೀರಿ ಅಂತ ಸಾರ್ವಜನಿಕರು ಹೇಳ್ತಾರೆ ಅಂತ ಸೌರಭ್ ದ್ವಿವೇದಿ ತಮಾಷೆಗೆ ಹೇಳಿದ್ರು. ಇದಕ್ಕೆ ಪ್ರತಿಕ್ರಿಯಿಸಿದ್ದ ಅವಧ್ ಓಜಾ, ಇಲ್ಲ ಇಲ್ಲ, ನಾನು ಟಿಕೆಟ್ ಕೇಳ್ತಿಲ್ಲ, ರಾಹುಲ್ ಗಾಂಧಿ ಕಷ್ಟಪಟ್ಟು ಕೆಲಸ ಮಾಡಿ ತಮ್ಮ ಈಗಿನ ಸ್ಥಾನವನ್ನ ಗಳಿಸಿದ್ದಾರೆ. ನಮ್ಮ ಯುಪಿಎಸ್ಸಿ ಕ್ಷೇತ್ರದಲ್ಲಿ 95+ ಪಡೆದವರ ಪ್ರಿಲಿಮ್ಸ್ ಪರೀಕ್ಷೆ ಕ್ಲಿಯರ್ ಆಗತ್ತೆ. ರಾಹುಲ್ ಜಿ ಅವರ ಪ್ರಿಲಿಮ್ಸ್ 99ಕ್ಕೆ ಪಾಸ್ ಆಗಿದೆ. 2029ರಲ್ಲಿ ಮೇನ್ಸ್ ಮತ್ತು 2034ರಲ್ಲಿ ಇಂಟರ್ವ್ಯೂ ಕೂಡ ಪಾಸ್ ಆಗಿ ಪ್ರಧಾನಮಂತ್ರಿ ಆಗ್ತಾರೆ. ಇದು ನಾನಲ್ಲ, ಜನರ ಸಂಭ್ರಮ ಹೀಗೆ ಹೇಳ್ತಿದೆ ಅಂತ ಅವಧ್ ಓಜಾ ಹೇಳಿದ್ರು. ಅವಧ್ ಓಜಾ ಅವರು ಈ ಹಿಂದೆ ಬಿಜೆಪಿ ಜೊತೆ ಗುರುತಿಸಿಕೊಂಡಿದ್ದರೂ ಅದರ ಸದಸ್ಯರಾಗಿಲ್ಲ. ಆದರೆ 2024ರ ಲೋಕಸಭೆ ಚುನಾವಣೆಯ ಸಮಯದಲ್ಲಿ ಅವರು ಯುಪಿ ಉಪಮುಖ್ಯಮಂತ್ರಿ ಕೇಶವ್ ಪ್ರಸಾದ್ ಮೌರ್ಯ ಅವರನ್ನ ಭೇಟಿಯಾಗಿದ್ರು. ಇದಾದ ನಂತರ ರಾಜಕೀಯ ವಲಯದಲ್ಲಿ ಹೊಸ ಚರ್ಚೆ ಶುರುವಾಗಿತ್ತು. ಗೊಂಡಾ ಲೋಕಸಭಾ ಕ್ಷೇತ್ರದಿಂದ ಅವಧ್ ಓಜಾ ಅವರು ಟಿಕೆಟ್ ಕೇಳ್ತಿದ್ದಾರೆ ಅಂತ ಹೇಳಲಾಗಿತ್ತು. ಆದ್ರೆ ಬಿಜೆಪಿ ತನ್ನ ಹಳೆಯ ನಾಯಕ ಕೀರ್ತಿವರ್ಧನ್ ಸಿಂಗ್ ಅವರನ್ನ ಗೊಂಡಾದಿಂದ ತನ್ನ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿತ್ತು. ಅವರು ಚುನಾವಣೆಯಲ್ಲಿ ಗೆದ್ದು ಈಗ ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ತಮ್ಮ ಮತ್ತು ಕೇಶವ್ ಮೌರ್ಯ ಅವರ ಭೇಟಿಯನ್ನ ರಾಜಕೀಯ ದೃಷ್ಟಿಕೋನದಿಂದ ನೋಡಬಾರದು ಅಂತ ಅವಧ್ ಓಜಾ ಆಗ ಹೇಳಿದ್ರು. ಈ ಕಾರಣಕ್ಕಾಗಿಯೇ ಅವಧ್ ಓಜಾ ಅವರು ರಾಹುಲ್ ಗಾಂಧಿಯನ್ನ ಉತ್ತಮ ನಾಯಕ ಅಂತ ಬಣ್ಣಿಸಿದ ತಕ್ಷಣ ಬಿಜೆಪಿಯ ಬಗ್ಗೆ ಅವರು ನಿರಾಸೆಗೊಂಡಿದ್ದಾರೆ ಅನ್ನೋ ಚರ್ಚೆ ಶುರುವಾಗಿತ್ತು. ಅವಧ್ ಓಜಾ ಅವರು ಆಗಾಗ ಭಾರತೀಯ ರಾಜಕೀಯ ಮತ್ತು ಜಾಗತಿಕ ನಾಯಕರ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಕೊನೆಗೂ ಲಕ್ಷಾಂತರ ವಿದ್ಯಾರ್ಥಿಗಳ ಮೆಚ್ಚಿನ ಓಜಾ ಸರ್ ಕಾಂಗ್ರೆಸ್ಗಾಗಲಿ ಬಿಜೆಪಿಗಾಗಲಿ ಹೋಗದೆ ಆಮ್ ಆದ್ಮಿ ಪಕ್ಷಕ್ಕೆ ಸೇರಿದ್ದಾರೆ. ಆದರೆ ತಾನು ಬಯಸಿದ್ದು ಸಿಗದೇ ಹೋದ್ರೆ ಯಾವ ಪಕ್ಷವನ್ನೂ ಯಾವ ನಾಯಕನನ್ನೂ ಹೆಚ್ಚು ಹೊತ್ತು ಸಹಿಸಿಕೊಳ್ಳೋದಿಲ್ಲ ಅನ್ನೋ ಹೆಸರಿರುವ ಓಜಾ ಸರ್ ಎಷ್ಟು ಸಮಯ ಆಪ್ನಲ್ಲಿ ಉಳಿತಾರೆ ಅನ್ನೋದೇ ದೊಡ್ಡ ಪ್ರಶ್ನೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.